Is sexual reproduction. So sexual reproduction, what is sexual reproduction? We have already discussed alva. Sexual reproduction means involvement of both male and female gametes, sperm ಮತ್ತು ovum. Clear? ಗಂಡು ಮತ್ತು ಹೆಣ್ಣಿನ ಸಮ್ಮಿಲನದಿಂದ ಸೊ ಇನ್ನೊಂದು ಸಂತತಿಯನ್ನ ಉತ್ಪಾದನೆ ಮಾಡ್ತೀವಿ. ಅದನ್ನ we call it as sexual reproduction. So production of new organism by the combination of genetic information of two individuals of different sexes. So ಒಂದಕ್ಕೊಂದು ಆಪೋಸಿಟ್ ಸೆಕ್ಸ್ ಅನ್ನ ಸಮ್ಮಿಲನವನ್ನ ಮಾಡಿ so will produce a new organism. So importance of sexual organism, sexual reproduction. So exam ನಲ್ಲಿ ಇದು ರೀಸನ್ ಕೇಳ್ತಾರೆ. So why we need sexual reproduction? Sexual reproduction ಆಗೋದ್ರಿಂದ ಹುಟ್ಟಿ ಬರುವಂತ ಪ್ರಾಣಿಗಳಲ್ಲಿ ಒಂದಕ್ಕೂ ಮತ್ತು ಇನ್ನೊಂದಕ್ಕೂ ವೇರಿಯೇಷನ್ ತುಂಬಾ ಜಾಸ್ತಿ ಇರುತ್ತೆ. That is very very important. So ತಂದೆ ತಾಯಿಗೂ ಮತ್ತು ಮಗುವಿಗೂ ವ್ಯತ್ಯಾಸ ಬಹಳ ಇರುತ್ತೆ. ವ್ಯತ್ಯಾಸ ಯಾಕೆ ಬೇಕು ಅಂತ ಹೇಳಿದ್ರೆ, ಇದೇ ಹೇಳ್ದೆ ಅಲ್ವಾ, ಒಂದೇ ರೀತಿಯ ಕಾಯಿಲೆ ಏನಾದ್ರು ಬಂದ್ರೆ ಸೊ ಒಂದೇ ರೀತಿ ಇದ್ರೆ ನಾವು ಸಂಪೂರ್ಣವಾಗಿ ನಾಶ ಆಗಿ ಹೋಗ್ತೀವಿ. ಅದನ್ನ ಆ ರೀತಿ ಆಗದೆ ಭೂಮಿ ಮೇಲೆ ಹೆಚ್ಚಿನ ಕಾಲ ಸರ್ವೈವ್ ಆಗಬೇಕು ಅಂತ ಹೇಳಿದ್ರೆ we need genetic variation. So that is only possible with the help of sexual reproduction. So sexual reproduction ಅನ್ನ we also call it as fertilization ಅಂತ ಕರಿತೀವಿ, ಸಂತಾನೋತ್ಪತ್ತಿ ಅಂತ ಕರಿತೀವಿ ಅಥವಾ ಫಲೀಕರಣ ಅಂತ ಕರಿತೇವೆ. ಸೊ ಸೆಕ್ಷುವಲ್ ರಿಪ್ರೊಡಕ್ಷನ್ ಅಲ್ಲಿ we have two types. ಒಂದು unisexual reproduction, second one is your bisexual reproduction. So unisexual reproduction, papaya ಹೂವನ್ನ ನೋಡಿದೀರಾ? ಸೊ ಪಪ್ಪಾಯ ಹೂವಿನಲ್ಲಿ so male flower is different, female flower is different. So ಅವೆರಡನ್ನ ತಗೊಂಬಂದು ನೀವೇನ್ ಮಾಡ್ಬೇಕು? ಪರಾಗಸ್ಪರ್ಶ ಮಾಡ್ಬೇಕು. ವೆನಿಲಾ ನೋಡಿದೀರಾ? ವೆನಿಲಾದಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಪರಾಗಸ್ಪರ್ಶ ಮಾಡ್ತಾ ಇರ್ತಾರೆ ಅವರೇನೆ. ಸೊ ಮೇಲ್ ಫ್ಲವರ್ ಏನಿರುತ್ತೋ ಫಿಮೇಲ್ ಫ್ಲವರ್, ಸೊ ಫ್ಲವರಿನ ಮೇಲ್ಗಡೆ ಪಾರ್ಟ್ ಏನಿರುತ್ತಲ್ವಾ, ಆ ಪಾರ್ಟ್ ಅನ್ನ ಒಂದಕ್ಕೊಂದು ಟಚ್ ಮಾಡ್ತಾ ಇರ್ತಾರೆ. ಸೊ ಈ ರೀತಿ. ಸೊ ವೆನಿಲಾದಲ್ಲಿ, ಇದ್ರಲ್ಲ, this is not an example, this is example for bisexual reproduction. So ಆ ಹೂಗಳಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ವೆನಿಲಾದಲ್ಲಿ ಒಂದಕ್ಕೊಂದನ್ನ ಟಚ್ ಮಾಡ್ತಾರೆ. Male flower is different, female flower is different. ಹಾಗಾಗಿ ಒಂದೊಂದು ಫ್ಲವರ್ ನಲ್ಲಿ ಒಂದೊಂದೇ ಸೆಕ್ಸ್ ಇರುತ್ತೆ, either male or female. That is an example for unisexual reproduction ಅಥವಾ ಏಕಲಿಂಗ ಹೂವುಗಳು ಅಂತ ಕರಿತೇವೆ. ಒಂದೊಂದು ಹೂವಲ್ಲಿ ಒಂದೊಂದೇ ಸೆಕ್ಸ್ ಇರುತ್ತೆ. Next one is bisexual reproduction. ಇದಕ್ಕೆ example is watermelon, papaya.
Clear? Next one is our bisexual flowers. Bi ಅಂದ್ರೆ ಏನು? ಬೈ ಅಥವಾ ಡೈ ಅಂತ ಹೇಳಿದ್ರೆ ಎರಡು. ಸೊ ಒಂದೇ ನಿಮಗೆ ಹೂವಿನಲ್ಲಿ, ಒಂದೇ ಹೂವಿನಲ್ಲಿ ಸೊ ಮೇಲ್ ಮತ್ತು ಫಿಮೇಲ್ ಎರಡು ಆರ್ಗ ಎರಡು ಪಾರ್ಟ್ಸ್ಗಳು ಒಟ್ಟಿಗೆ ಇರುತ್ತೆ. Classic example is our hibiscus. Almost ನೀವು ಹೈಬಿಸ್ಕಸ್ ಎಲ್ಲರೂ ನೋಡಿರೋದ್ರಿಂದ so this will be very famous example for bisexual reproduction. ಇದನ್ನ so if you take the hibiscus, same ಇದೇ ರೀತಿ ಕಾಣುತ್ತೆ ನೋಡೋದಕ್ಕಲ್ವಾ? ಸೊ ಹೈಬಿಸ್ಕಸ್ ನಲ್ಲಿ this central part ಇಲ್ಲಿದೆಯಲ್ವಾ, this one, this yellow part is called as anthers. So anthers are basically male part. ಇದನ್ನ ನೀವು ಓಪನ್ ಮಾಡಿದ್ರೆ ಸೊ ಒಳಗಡೆ ಯಾವ ರೀತಿ ಇರುತ್ತೆ ಹೇಳಿ, ಕೈಯಲ್ಲಿ ಮುಟ್ ನೋಡಿದ್ರೆ ಯೆಲ್ಲೋ ಕಲರ್ ಪೌಡರ್ ಸಿಗುತ್ತೆ, ನೋಡಿದೀರಾ? So they are basically called as ಹಾ ಸೊ ಆಂಥರ್ ಒಳಗಡೆ ಇರುವಂತದ್ದು they are basically pollen grains. ಚಿಕ್ಕ ಚಿಕ್ಕ ರವೆಯ ರೀತಿ ಸಿಕ್ಕತ್ತೆ, ಯೆಲ್ಲೋ ಕಲರ್ ಕೈಗೆಲ್ಲ ಅಂಟ್ಕೊಳ್ಳುತ್ತೆ. So that is basically male part. Pollen grains are male part. So ಇದು ಕೂಡ ದಾಸವಾಳದ ಹೂವಿನ ಒಳಗಡೆನೆ ಇರುತ್ತೆ. ಪ್ಲಸ್ this one ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? See here you can see, ಯಾರಾದ್ರೂ ಮನೆಗೆ ಹೋಗಿ ದಾಸವಾಳನ ಬ್ಲೇಡ್ ಅಲ್ಲಿ ಮಧ್ಯಕ್ಕೆ ಕಟ್ ಮಾಡಿದ್ರೆ ಅಥವಾ ಅಡ್ಡ ಕಟ್ ಮಾಡಿದ್ರೆ ಅದರ ಬುಡವನ್ನ ಇದ್ರ ಒಳಗಡೆ ನಿಮ್ಗೆ ಚಿಕ್ಕ ಚಿಕ್ಕ ಚುಕ್ಕೆಗಳು ಕಾಣಿಸುತ್ತೆ. ಈ ಸೌತೆಕಾಯಿ ಒಳಗಡೆ ಬೀಜ ಇರುತ್ತಲ್ವಾ ಎಳೆ ಸೌತೆಕಾಯಿನಲ್ಲಿ, ಸೊ ಆ ರೀತಿ ಚಿಕ್ಕ ಚಿಕ್ಕ ಬೀಜಗಳು ಕಾಣಿಸುತ್ತೆ. That part is called as, that is ovary or it is a female part. ಆಯ್ತಾ? ಸೊ ನಾವು ಜನರಲ್ ಆಗಿ ಇದನ್ನ ಆಂಡ್ರೀಶಿಯಂ ಮತ್ತೆ ಗೈನೀಶಿಯಂ ಅಂತ ಕರೀತಾರೆ. So male part is called as androecium, androecium and female part is called as gynoecium ಅಂತ ಕರೀತಾರೆ. ಸೊ ನೀವು ಇದನ್ನ ಕಟ್ ಮಾಡಿದ್ರೆ ಸೊ ಬೇಸಿಕಲಿ ನಿಮಗೆ ಫಿಮೇಲ್ ಪಾರ್ಟ್ ನೋಡೋದಕ್ಕೆ ಸಿಕ್ಕತ್ತೆ. ಸೊ ಪರಾಗಸ್ಪರ್ಶ ಆಗುವಾಗ, ಸೊ Pollination ಆಗುವಾಗ, ಸೊ ಬೇಸಿಕಲಿ ಇದ್ರ ಮೇಲೆ ಈ ಆಂಥರ್ಸ್ಗಳು ಓಪನ್ ಆಗಿ ಇರುತ್ತೆ. ಬಿಸಿಲಿಗೆ ಏನಾಗುತ್ತೆ, ಪಟ್ ಅಂತ ಹೊಡ್ಕೊಳತ್ತೆ, ಹೊಡ್ಕೊಂಡು ಅದ್ರ ಮೇಲಿರೋ ಪೌಡರ್ ಹಾಗೆ ಇರುತ್ತೆ. ಸೊ ಜೇನು ಹುಳ ಆಗಿರ್ಬೋದು, ಬೇರೆ ಚಿಕ್ಕ ಚಿಕ್ಕ ನೊಣಗಳಾಗಿರ್ಬೋದು, ದುಂಬಿಗಳಾಗಿರ್ಬೋದು, ಬಂದು ಇದ್ರ ಮೇಲೆ ಕೂತ್ಬಿಟ್ಟು ಏನ್ ಮಾಡುತ್ತೆ, ಹಂಗೆ ರೌಂಡ್ ಹೊಡಿಯುತ್ತೆ ಅಲ್ವಾ, ಒಂದು ಹೂವಿನ ಸುತ್ತ ಅಲ್ಲೇ ರೌಂಡ್ ಹೊಡಿಯುತ್ತೆ. ಸೊ ರೌಂಡ್ ಹೊಡೆಯುವಾಗ ಏನ್ ಮಾಡುತ್ತೆ, ಕೆಲವು ಸಲ ಬಂದು, so this is called as stigma. So ದಾಸವಾಳದ ಹೂವದಲ್ಲಿ ಮಧ್ಯದಲ್ಲಿ ಪಿಂಕ್ ಕಲರ್ ಒಂದು ಐದು ದಳ ಇರುತ್ತೆ, ನೋಡಿದೀರಾ, five dots. So that is actually stigma. So ಈ ಪಾಲಿನೇಟರ್ಸ್ ಏನಿದೆ, ಆಂಥರ್ಸ್ ಒಳಗಡೆ ಇರುವಂತ ಪೋಲನ್ ಗ್ರೈನ್ಸ್ ಅನ್ನ ಇದರ ಮೇಲ್ಗಡೆಗೆ ಅಂಟಿಸಿ ಹೋಗ್ಬಿಡುತ್ತೆ. So this is your male part, it is like a sperm. So ಈ ಪೌಡರ್ ಏನಾಗುತ್ತೆ, ಸೀದಾ ಇಲ್ಲಿಂದ ಒಳಗಡೆ ಬರುತ್ತೆ, ಪೋಲನ್ ಗ್ರೈನ್ಸ್ ಒಳಗಡೆಗೆ ಬಂದು it will fuse this fuse with this female part. Clear? So ಈ ರೀತಿಯಾಗಿ ಫರ್ಟಿಲೈಸೇಷನ್ ನಡೆಯುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡೋದಾದ್ರೆ ಮೇಲ್ ಪಾರ್ಟ್ ಕೂಡ ಇದರಲ್ಲೇ ಇದೆ, ಫಿಮೇಲ್ ಪಾರ್ಟ್ ಕೂಡ ಒಂದೇ ಫ್ಲವರ್ ನಲ್ಲಿ ಸಿಗುತ್ತೆ. So this is an classic example for bisexual reproduction. Plants. So plants ಇಂದ ಆಗಿದೆ. So next will discuss about Human reproductive system direct ಆಗಿ ಬರೋಣ. So first will understand what are the parts that are involved in male reproductive system. So ಮನುಷ್ಯ ಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಯಾವ್ದಿದೆಯೋ ಅದನ್ನ ಫಸ್ಟ್ ಪಾರ್ಟ್ಸ್ ಸಮೇತ ಅರ್ಥ ಮಾಡ್ಕೊಳ್ಳೋಣ. So then we will try to understand female reproductive system. So ಅಲ್ಲಿರುವಂತ ಬೇರೆ ಬೇರೆ ಪಾರ್ಟ್ಸ್ ಏನಿದೆಯೋ ಅದನ್ನ ಅರ್ಥ ಮಾಡ್ಕೊಳ್ಳೋಣ. Then we will go for actual reproduction. Clear ಅಲ್ವಾ? So male reproduction. So male reproductive part is stamen, sorry ಗಿಡಗಳದಿದೆ. Is stamen is male reproductive part. Female reproductive part is called as pistil ಗಿಡಗಳಲ್ಲಿ. ಡನ್. ಸೊ ಫಸ್ಟ್ ಪ್ರೊಪಗೇಷನ್ ಇದ್ರ ಬಗ್ಗೆ ನೋಡ್ಬಿಡೋಣ. ಒಂದು ಪಾಲಿನೇಷನ್ ಒಂದು ಲಾಸ್ಟ್ ಸ್ಲೈಡ್ ಇದೆ. ಸೊ ಇದನ್ನ ನೋಡ್ಕೊಂಡು next will start. So pollination ಅಥವಾ ಪರಾಗಸ್ಪರ್ಶ. ಪರಾಗಸ್ಪರ್ಶ ಯಾವ ರೀತಿ ಆಗುತ್ತೆ? ಒಂದು ಸೆಲ್ಫ್ ಪಾಲಿನೇಷನ್, ಇನ್ನೊಂದು ಕ್ರಾಸ್ ಪಾಲಿನೇಷನ್. ಕ್ಲಿಯರ್? ಸ್ವಯಂ ಪರಾಗಸ್ಪರ್ಶ ಅಥವಾ ಅಡ್ಡ ಪರಾಗಸ್ಪರ್ಶ. ಸೊ ಸೆಲ್ಫ್ ಪಾಲಿನೇಷನ್ಗೆ ಬೆಸ್ಟ್ ಎಕ್ಸಾಂಪಲ್ ನಾವ್ ಇವಾಗ ನೋಡಿದ್ವಲ್ವಾ, ಹೈಬಿಸ್ಕಸ್. ಹಾ, ಸೊ ಬೇಸಿಕಲಿ ಏನಾಗುತ್ತೆ, ಅದರಲ್ಲೇ ಫಿಮೇಲ್ ಪಾರ್ಟ್ ಇರುತ್ತೆ, ಇದರಲ್ಲೇ ಮೇಲ್ ಪಾರ್ಟ್ ಇರುತ್ತೆ. ಮೇಲು ಫಿಮೇಲ್ ಎರಡನ್ನೂ ಕೂಡ ಅಲ್ಲೇನೆ ಪಾಲಿನೇಷನ್ ಆದ್ರೆ that is called as self pollination ಅಥವಾ ಸ್ವಯಂ ಪರಾಗಸ್ಪರ್ಶ ಅಂತ ಕರೀತೇವೆ. In case so cross pollination ಆಗ್ಬೇಕು ಅಂತ ಹೇಳಿದ್ರೆ ಪಪ್ಪಾಯ. ಸೊ ಪಪ್ಪಾಯನ ಒಂದು ತೋಟದಲ್ಲಿ ಬೆಳೆದ್ರೆ ಸೊ ಮೇಲ್ ರಿಪ್ರೊಡಕ್ಟಿವ್ ಆರ್ಗನ್ಸ್ ಇಂದ ತಗೊಂಡು ಇನ್ನೊಂದು ಗಿಡಕ್ಕೆ ಬಂದು ಅದನ್ನ ಪಾಲಿನೇಷನ್ ಮಾಡ್ಬೇಕು. ಹಾಗಾಗಿ it is an example for cross pollination. So cross pollination ನಿಮಗೆ ಯಾವ್ಯಾವ್ದ ಯಾವ್ಯಾವ ಮೀಡಿಯಾದಿಂದ ಆಗ್ಬೋದು? With the help of wind. ಪ್ರಾಣಿಗಳಲ್ಲಾದ್ರೆ water, ನೀರಿನಿಂದ ಆಗುತ್ತೆ. Best example is fish. ಮೀನುಗಳಲ್ಲೂ ಅಷ್ಟೇ. ಮೀನು ಏನ್ ಮಾಡುತ್ತೆ, ಸೊ ಫಿಮೇಲ್ ಇದ್ರೆ ಅದ್ರ ಓವಮ್ ಅನ್ನ ನೀರಿಗೆ ಬಿಡುಗಡೆ ಮಾಡ್ಬಿಡುತ್ತೆ, ಲಕ್ಷಾಂತರ ಲಕ್ಷಾಂತರ ಮಿಲಿಯನ್ ಗಟ್ಲೆ ಬಿಡುಗಡೆ ಮಾಡುತ್ತೆ. ಸೊ ಮೇಲ್ ಇದ್ದಿದ್ದು ಏನ್ ಮಾಡುತ್ತೆ, ಮೇಲೂ ಅಷ್ಟೇ ಸ್ಪರ್ಮ್ನ ಲಕ್ಷಾಂತರ ಸ್ಪರ್ಮ್ಗಳನ್ನ ನೀರಿಗೆ ಬಿಡುಗಡೆ. ಸೊ ಎರಡು ನೀರಿನಲ್ಲಿ ತೇಲಿ ಹೋಗುವಾಗ ಒಂದಕ್ಕೊಂದು ಫ್ಯೂಸ್ ಆಗುತ್ತೆ. So that is an classic example for cross pollination. So best example is fishes, animals. So in general clear? So ಹಾಗಾಗಿ ಇದನ್ನ ಮೆನ್ಷನ್ ಮಾಡ್ಕೊಳ್ಳಿ. So occurs in bisexual flowers. Best example is what is double fertilization ಅಂತ ಹೇಳಿ ನೀವೇ ಅಲ್ವಾ ಕೇಳಿದ್ದು ಪ್ಲಾಸೆಂಟಾ ಬಗ್ಗೆ. So double fertilization. So double fertilization ಅಲ್ಲಿ ಬೇಸಿಕಲಿ ನೋಡಿ they are two types. ಅವಳಿ ಜವಳಿ ಮಕ್ಕಳ ಬಗ್ಗೆ ಕೇಳಿದಿರಲ್ವಾ, ನೀವೇ ಅಲ್ವಾ ಕೇಳಿದ್ದು? ಸೊ ಅವಳಿ ಜವಳಿ ಮಕ್ಕಳುಗಳಲ್ಲಿ ಎರಡು ರೀತಿ ಅವಳಿ ಜವಳಿ ಮಕ್ಕಳುಗಳು ಹುಟ್ಟೋ ಚಾನ್ಸಸ್ ಇರುತ್ತೆ. ಕ್ಲಿಯರಾ? ಸೊ ಯಾವಾಗ್ಲೂ ಕೂಡ ಸೊ ಫಿಮೇಲ್ ಪಾರ್ಟ್ ನಲ್ಲಿ ಸೊ ಮೇಲ್ ಸ್ಪರ್ಮ್ನ ಬಿಡುಗಡೆ ಮಾಡಿದಾಗ, ಎಸ್ಪೆಷಲಿ ಹ್ಯೂಮನ್ ಬೀಯಿಂಗ್ಸ್ ನಲ್ಲಿ millions of sperm will be there. ಒಂದ್ ಎಂ ಎಲ್ ನಲ್ಲಿ ನಿಮಗೆ ಮಿಲಿಯನ್ಸ್ ಆಫ್ ಸ್ಪರ್ಮ್ ಇರುತ್ತೆ ಮೇಲ್ ನಲ್ಲಿ. ವೆರಾಸ್ ಫಿಮೇಲ್ ನಲ್ಲಿ for every cycle, menstrual cycle ಏನಾಗುತ್ತೆ ಫಿಮೇಲ್ಸ್ ನಲ್ಲಿ, ಸೊ ಪ್ರತಿ ಮೆನ್ಸ್ಟ್ರುವಲ್ ಸೈಕಲ್ ನಲ್ಲೂ ಕೂಡ ಒಂದೇ ಒಂದು ಅಂಡಾಣುವನ್ನ ಸೊ ಹೆಣ್ಣು ಬಿಡುಗಡೆ ಮಾಡ್ ಬಿಡುಗಡೆ ಮಾಡ್ಬೇಕು ನ್ಯಾಚುರಲ್ ಆಗಿ. ಸೊ ಬಿಡುಗಡೆ ಆಗಿರುವ ಒಂದೇ ಒಂದು ಅಂಡಾಣುವಿಗೆ ಕೆಲವು ಸಲ ಏನಾಗುತ್ತೆ, ಒಂದು ಸ್ಪರ್ಮ್ ಅದಕ್ಕೆ ಫ್ಯೂಸ್ ಆಗತ್ತೆ. ಇದೇ ಅಲ್ವಾ ಫರ್ಟಿಲೈಸೇಷನ್ ಅಂದ್ರೆ, ಅದೇ ಆಗೋದಲ್ವಾ? ಒಂದು ಸ್ಪರ್ಮ್ ಇರತ್ತೆ, ಒಂದು ಅಂಡಾಣು, ಮೊಟ್ಟೆ ಅಥವಾ ಅಂಡಾಣು ಅಂತ ಹೇಳ್ತೀವಿ. ಸೊ ಎರಡೂ ಕೂಡ ಫ್ಯೂಸ್ ಆದ್ಮೇಲೆ here you have sperm, so this is your egg. So ಒಂದು ಸಲ ನಿಮಗೆ ಒಂದು ಸೈಕಲ್ಗೆ ಒಂದೇ ಎಗ್ ಬಿಡುಗಡೆ ಆಗ್ಬೇಕು ಮೆನ್ಸ್ಟ್ರುವಲ್ cycle. So that is natural. So ಆ ರೀತಿ ಆದಾಗ ಒಂದು ಸ್ಪರ್ಮ್ ಇದರ ಜೊತೆ ಸೇರ್ಕೊಳ್ಳುತ್ತೆ, it will become one cell. ಅಲ್ಲಿಂದ ಸೃಷ್ಟಿ ಒಂದು ಜೀವಕೋಶ ಆಗುತ್ತೆ. ಸೊ ಇದು ಆಕ್ಚುಲಿ ಏನಾಗ್ಬೇಕು, ಒಂದಿರೋದು ಡಿವೈಡ್ ಆಗಿ ಎರಡಾಗ್ಬೇಕು ಹೊಟ್ಟೆ ಒಳಗೆ, ಭ್ರೂಣದ ಒಳಗೆ. ಸೊ ಎರಡಿರೋದು ಒಂದ್ ಸ್ವಲ್ಪ ದಿನ ಆದ್ಮೇಲೆ ನಾಲ್ಕು ಆಗ್ಬೇಕು, ಎಂಟಾಗ್ಬೇಕು, ಹನ್ನೆರಡು ಆಗ್ಬೇಕು, so on and so forth, ಮೂವತ್ತೆರಡು ಅರವತ್ನಾಲ್ಕು ಆಗಿ ನೈನ್ ಮಂತ್ಸ್ ಆದ್ಮೇಲೆ ಒಂದು ಬೇಬಿ, ಸಿಂಗಲ್ ಬೇಬಿ ಬರ್ಬೇಕು. ಬಟ್ ಕೆಲವು ಸಲ ಏನಾಗುತ್ತೆ, ಸೊ ಈ ರೀತಿ ಒಂದು ಸೆಲ್, ಒಂದು ಜೀವಕೋಶ ಉತ್ಪಾದನೆ ಆದ್ಮೇಲೆ ಸೊ ಡಿವೈಡ್ ಆಗತ್ತೆ. ಸೊ ಡಿವೈಡ್ ಆಗ್ಬಿಟ್ಟು ಮತ್ತೆ ಇದು ಡಿವೈಡ್ ಆಗ್ಬೇಕಲ್ವಾ ಜೀವಕೋಶ, ಎರಡಿರೋದು ನಾಲ್ಕು ಆಗೋದ್ರ ಬದಲಾಗಿ ಡಿವಿಷನ್ ಇಲ್ಲ ಆಗೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಇಲ್ಲಿ ಸಪರೇಟ್ ಆಗಿ ಜೀವಕೋಶಗಳೇನಾಗುತ್ತೆ, ಎರಡು ವಿಭಜನೆಯಾಗಿ ಸಪರೇಟ್ ಆಗಿ ಒಳಗಡೆ ಭ್ರೂಣ ಬೆಳೆಯೋದಕ್ಕೆ start. So this is very rarest of rare case, ಅಪರೂಪ. ಸೊ ಈ ರೀತಿ ಸಪರೇಟ್ ಆಗಿ ಎರಡು ಭ್ರೂಣಗಳು ಬೆಳೆಯುತ್ತೆ. ಬಟ್ ಯೂಶುವಲ್ ಆಗಿ ಅದಕ್ಕೆ ಫುಡ್ ಏನಿರುತ್ತೆ ಒಂದೇ ಕಡೆಯಿಂದ ಬರುತ್ತೆ. ಅಂಡ್ ಸ್ಪರ್ಮಲ್ ಇರುವಂತ ಜೆನೆಟಿಕ್ ಮೆಟೀರಿಯಲ್ ಏನಾಗಿರುತ್ತೆ, ಸೇಮ್ ಇರುತ್ತೆ. ಸೊ ಇದಕ್ಕೆ ಬೇರೆ ಇದಕ್ಕೆ ಬೇರೆ ಜೆನೆಟಿಕ್ ಮೆಟೀರಿಯಲ್ ಹೋಗುತ್ತಾ? ಹೋಗಲ್ಲ. ಫಿಫ್ಟಿ ಪರ್ಸೆಂಟ್ ಅಪ್ಪನಿಂದ ಬಂದಿರುತ್ತೆ, ಫಿಫ್ಟಿ ಪರ್ಸೆಂಟ್ ಅಮ್ಮನಿಂದ ಬಂದಿರುತ್ತೆ. ಫಿಫ್ಟಿ ಪರ್ಸೆಂಟ್ ಅದೇ ಜೀನ್ಸ್, ಫಿಫ್ಟಿ ಪರ್ಸೆಂಟ್ ಅದೇ ಜೀನ್ಸ್ ತಂದೆ ತಾಯಿಯಿಂದ. ಸೊ ಹಾಗಾಗಿ ಹುಟ್ಟುವಂತ ಮಗು ನೀವೇ ಇಮ್ಯಾಜಿನ್ ಮಾಡಿ, ಸೇಮ್ ಸೆಕ್ಸ್ ಆಗಿರ್ಬೇಕಾ ಬೇರೆ ಸೆಕ್ಸ್ ಆಗಿರ್ಬೇಕಾ? ಆಲ್ಮೋಸ್ಟ್ ನಿಮಗೆ ninety nine percent same sex ಆಗಿದೆ. Then ನೋಡೋದಕ್ಕೆ ಇವೆರಡೂ ಕೂಡ ಐಡೆಂಟಿಕಲ್ ಆಗಿರ್ಬೇಕಾ ಡಿಫ್ರೆಂಟ್ ಆಗಿರ್ಬೇಕಾ? ನಿಮಗೆ almost ninety nine percent identical. So ಈ ರೀತಿಯಾಗಿ ನಿಮಗೆ ಐಡೆಂಟಿಕಲ್ ಟ್ವಿನ್ಸ್, ಅವಳಿ ಜವಳಿ ಮಕ್ಕಳು ಐಡೆಂಟಿಕಲ್, ನೋಡೋದಕ್ಕೆ ಒಂದೇ ತರ ಇದಾವೆ ಅಂತ ಯಾರಾದ್ರೂ ನಿಮಗೆ ಹೇಳಿದ್ರೆ, so it is because of this process, ಈ ಪ್ರೋಸೆಸ್ ಆಗಿದೆ. So this is first case.
ಸೊ ಈಗ ಸೆಕೆಂಡ್ ಪ್ರೋಸೆಸ್. ಸೊ ನಾನೇನ್ ಹೇಳಿದೆ, ಮೆನ್ಸ್ಟ್ರುವಲ್ ಸೈಕಲ್ ನಲ್ಲಿ ಒಂದೇ ಒಂದು ಅಂಡಾಣು ಬಿಡುಗಡೆ ಆಗ್ಬೇಕು. ಸೊ ಸ್ಪರ್ಮ್ಗಳು ಏನಾಗುತ್ತೆ, ಆ ಅಂಡಾಣುವಿನ ಸುತ್ತ ಮಿಲಿಯನ್ಸ್ ಆಫ್ ಮಿಲಿಯನ್ಸ್ ಸ್ಪರ್ಮ್ಗಳು ಹೋಗಿ ಅದನ್ನ ಅಟ್ಯಾಕ್ ಮಾಡ್ತವೆ. ಯೂಶುವಲ್ ಆಗಿ that is the natural selection. Usual ಆಗಿ ಒಂದು ಅಂಡಾಣು ಬಿಡುಗಡೆ ಆದ್ರೆ ಸೊ ಸ್ಪರ್ಮ್ಸ್ ಅದರ ಸುತ್ತ ಹೋಗಿ ಮಿಲಿಯನ್ಸ್ ಅಂಡ್ ಮಿಲಿಯನ್ಸ್ ಸೊ ಹೋಗಿ ಸ್ಪರ್ಮ್ಗಳು ಏನ್ ಮಾಡುತ್ತವೆ, ಎಲ್ಲಾ ಕಡೆಯಿಂದ ಅಟ್ಯಾಕ್ ಮಾಡ್ತವೆ ಸ್ಪರ್ಮ್ಗಳು. ಬಟ್ ಇದರ ಒಳಗಡೆಗೆ ಹೋಗುವಂಥದ್ದು ಕೇವಲ ಒಂದೇ ಒಂದು ಸ್ಪರ್ಮ್. ಸೊ ಒಂದೇ ಒಂದು ಸ್ಪರ್ಮ್ ಒಳಗೆ ಹೋಗುತ್ತೆ, ಇದರ ಬಾಲ ಕಟ್ಟಾಗತ್ತೆ, ಕಟ್ಟಾದ್ಮೇಲೆ ಬಾಲ ಅಲ್ಲೇ ಉಳಿಯುತ್ತೆ. ಇದ್ರ ಒಳಗಡೆ ನ್ಯೂಕ್ಲಿಯಸ್ ಏನಿರುತ್ತೋ ಇದ್ರ ಒಳಗಡೆ ಜೀನ್ಸ್ ಇರುತ್ತೆ, ಈ ಜೀನ್ಸ್ ಹೋಗ್ಬಿಟ್ಟು ಇದ್ರ ಒಳಗಡೆಗೆ ಸೇರ್ಕೊಳ್ಳುತ್ತೆ. ಸೊ ಇದು ಪ್ರೋಸೆಸ್. ಸೊ ಕೆಲವು ಸಲ ಏನಾಗುತ್ತೆ, ಮೆನ್ಸ್ಟ್ರುವಲ್ ಸೈಕಲ್ ಆಗುವಾಗ ಒಂದು ಅಂಡಾಣು ಬಿಡುಗಡೆ ಆಗೋದ್ರ ಬದಲು ಎರಡು ಅಂಡಾಣುಗಳನ್ನ ಹೆಣ್ಮಕ್ಳು ಬಿಡುಗಡೆ ಮಾಡ್ತಾರೆ ಕೆಲವು ಸಲ, ರೇರೆಸ್ಟ್ ರೇರ್ ಕೇಸ್. ಸೊ ಆ ರೀತಿ ಎರಡು ಮೊಟ್ಟೆ, ಎರಡು ಅಂಡಾಣು ಬಿಡುಗಡೆ ಆದ ಸಂದರ್ಭದಲ್ಲಿ ಸೊ ಸ್ಪರ್ಮ್ಸ್ ಎಷ್ಟಿರುತ್ತೆ, ಮಿಲಿಯನ್ಸ್ ಆಫ್ ಸ್ಪರ್ಮ್ಸ್ ಇರುತ್ತೆ. ಆ ಮಿಲಿಯನ್ಸ್ ಆಫ್ ಸ್ಪರ್ಮ್ಸ್ ಗಳು ಕೂಡ ಹೋಗ್ಬಿಟ್ಟು ಏನ್ ಮಾಡುತ್ತೆ, ಎರಡೂ ಅಂಡಾಣುವಿನ ಸುತ್ತ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅಟ್ಯಾಕ್ ಮಾಡುತ್ತೆ. ಸೊ ಇದ್ರ ಒಳಗಡೆಗೆ ಒಂದು ಸ್ಪರ್ಮ್ ಹೋಗುತ್ತೆ, ಸೊ ಇದ್ರ ಒಳಗಡೆಗೆ ಒಂದು ಸ್ಪರ್ಮ್ ಹೋಗುತ್ತೆ. ಕ್ಲಿಯರ್ ಅಲ್ವಾ? ಸೊ ಆವಾಗ ಏನಾಗುತ್ತೆ, ನಿಮಗೆ ಒಂದೇ ರೀತಿಯ ಜೆನೆಟಿಕ್ ಮೆಟೀರಿಯಲ್ ಕರೆಕ್ಟ್ ಆಗಿ ಇದ್ರ ಒಳಗಡೆಗೆ ಬಂದ್ರೆ, ಇದು ಕೂಡ ಒಂದೇ ತಂದೆ ತಾಯಿಯಿಂದ ಆದ್ರೂ ಕೂಡ ಜೆನೆಟಿಕ್ ಮೆಟೀರಿಯಲ್ ಸೆಗ್ರಿಗೇಟ್ ಆಗುವಾಗ ಸಪರೇಟ್ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಇಲ್ಲಿ ಫಸ್ಟ್ ಜೆನೆಟಿಕ್ ಮೆಟೀರಿಯಲ್ ಬಂದ ಮೇಲೆ ಕಂಪ್ಲೀಟ್ ಆಗಿ ಸೇರ್ಕೊಂಡ ಮೇಲೆ ಡಿವೈಡ್ ಆಗಿರೋದು. ಸೊ ಹಾಗಾಗಿ ಇಲ್ಲಿ ಏನಿರುತ್ತೋ ಅದರಲ್ಲಿ ಫಿಫ್ಟಿ ಫಿಫ್ಟಿ ಆಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಜೀನ್ ಸೆಗ್ರಿಗೇಟ್ ಆಗುವಾಗ ಬೇರೆ ಬೇರೆ ತರ ಸೆಗ್ರಿಗೇಟ್ ಆಗುತ್ತೆ. Because ಆ ಸ್ಪರ್ಮ್ ಬೇರೆ, ಈ ಸ್ಪರ್ಮ್ ಬೇರೆ, ಈ ಓವಮ್ ಬೇರೆ, ಈ ಓವಮ್ ಬೇರೆ. ಹಾಗಾಗಿ ಜೆನೆಟಿಕ್ ಕ್ಯಾರೆಕ್ಟರ್ ಏನಾಗಿರುತ್ತೆ, ಎರಡು ಸ್ಪರ್ಮ್ ಎರಡು ಓವಮ್ ನಲ್ಲೂ ಚೇಂಜ್ ಇರುತ್ತೆ. A A T G C A B C D ಇರೋದು ಇದರಲ್ಲಿ ಬಿ ಸಿ ಡಿ ಎ ಇರುತ್ತೆ. ಸೊ ಹಾಗಾಗಿ ಇವಾಗ ನೀವ್ ಹೇಳಿ ದಟ್ ಇಲ್ಲಿರೋದು ಐಡೆಂಟಿಕಲ್ ಟ್ವಿನ್ಸ್ ಐಡೆಂಟಿಕಲ್ ಆಗಿರ್ಬೇಕಾ ಅಥವಾ ಡಿಫ್ರೆಂಟ್ ಆಗಿರೋ ಚಾನ್ಸಸ್ ಇರುತ್ತಾ? ಐಡೆಂಟಿಕಲ್ ಆಗಿರೋ ಚಾನ್ಸಸ್ಸು ಇರುತ್ತೆ, but it is very very rare. But ಎರಡೂ ಕೂಡ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ನೋಡೋದಕ್ಕೆ ಡಿಫ್ರೆಂಟ್ ಆಗಿರುತ್ತೆ. ಕ್ಲಿಯರಾ? ಸೊ ಇಲ್ಲಿ ಮಗು ಹುಟ್ಟಿದ್ರೆ ಸೊ ಎರಡೂ ಮೇಲ್ ಆಗಿರೋದಕ್ಕೆ ಸಾಧ್ಯ ಇರುತ್ತೆ. Either both will be male ಆದ್ರೆ ಎರಡೂ ಮೇಲೆ, ಫಿಮೇಲ್ ಆದ್ರೆ both will be female. Whereas ಇಲ್ಲಿ ಏನಾಗುತ್ತೆ, ಇಲ್ಲಿ chances so majority of the case ಒಂದು ಮೇಲ್ ಆದ್ರೆ ಇನ್ನೊಂದು ಫಿಮೇಲ್ ಆಗೋ ಚಾನ್ಸಸ್ ಇದೆ.
ಎರಡೂ ಮೇಲಾದ್ರೆ, ಸೊ ಒಂದಕ್ಕೊಂದು ಇದು ನಂಬರ್ ಒನ್ ಆದ್ರೆ ಇದು ನಂಬರ್ ಒನ್ ಆಗಲ್ಲ ನೋಡೋದಕ್ಕೆ. So this will be different. Clear ಆಯ್ತಾ? ಸೊ ಹಾಗಾಗಿ so this is the reason for identical twins and fraternal twins ಅಥವಾ ನಾನ್ ಐಡೆಂಟಿಕಲ್ ಟ್ವಿನ್ಸ್. ಸೊ ಈ ರೀತಿಯಾಗಿ ಬೇಸಿಕಲಿ ಸೊ ಸೆಕ್ಸುವಲ್ ರಿಪ್ರೊಡಕ್ಷನ್ ಆಗೋದಕ್ಕೆ ಸಾಧ್ಯತೆ ಇರುತ್ತೆ. ಸೊ ಇವಾಗ ಯಾರನ್ನಾದ್ರೂ ಮಗುನ ನೋಡಿದ್ರೆ, ಅವಳಿ ಜವಳಿ ಮಕ್ಕಳನ್ನ ನೋಡಿದ್ರೆ ಕಾರಣ ಏನು ಅಂತ ಈಸಿಯಾಗಿ ಹೇಳ್ಬೋದಾ ನೀವೆಲ್ಲರೂ ಕೂಡ? ಈ ಡೆಫಿನೇಷನ್ ಬರ್ಕೊಳ್ಳಿ, ಮನೆಯಲ್ಲಿ ಹೋಗಿ ಒಂದ್ಸಲ ಓದಿ. ನಾನು ಹೇಳಿದ್ ಮರ್ತೋದ್ರು ಕೂಡ ನೋಟ್ಸ್ ಅಲ್ಲಿ ಬರ್ಕೊಂಡಿರೋದು ನಿಮಗೆ ಹಾಗೆ ಇರುತ್ತೆ. So fraternal twins, dizygotic twins. So how they form? Woman ovaries release, ಇಲ್ಲಿ ಕೀವರ್ಡ್ ಇಂಪಾರ್ಟೆಂಟ್, ಬರೆದ್ಬಿಟ್ಟು ಅಂಡರ್ಲೈನ್ ಮಾಡ್ಕೊಳ್ಳಿ. ಎರಡು ಅಂಡಾಣುವನ್ನ ತಾಯಿ ಗರ್ಭದಲ್ಲಿ ಬಿಡುಗಡೆ ಮಾಡುತ್ತೆ. ಸೊ ಹಾಗಾಗಿ ನೋಡೋದಕ್ಕೆ ಒಂದಕ್ಕಿಂತ ಇನ್ನೊಂದು ಡಿಫ್ರೆಂಟ್ ಆಗಿರುತ್ತೆ ಹುಟ್ಟುವಂತ ಮಗು. And each egg each egg is fertilized by separate sperm. This is important. ಬೇರೆ ಬೇರೆ ಸ್ಪರ್ಮ್ಗಳಿಂದ ಎರಡೂ ಕೂಡ ಕ್ರಾಸಿಂಗ್ ಅಥವಾ ಪಾಲಿನೇಷನ್ ಆಗುತ್ತೆ. ಡನ್. ಸೊ ಜೆನೆಟಿಕ್ ಮೇಕಪ್ ಹೇಗಿರುತ್ತೆ? So last one is identical twins. Identical twins. So how they form? Single, so single fertilized egg. So ಒಂದೇ ಒಂದು ಅಂಡಾಣು ಇರುತ್ತೆ, it splits into two embryos. So that is the reason. So genetic makeup, so ಒಂದು, ಸೊ ಅಲ್ಲಿ ಸೆಕ್ಸ್ ಕೂಡ ಏನಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸೇಮ್ ಇರುತ್ತೆ. ಸೊ ಫಿಸಿಕಲಿ ಫಿಸಿಕಲಿ ನೋಡೋದಕ್ಕೆ ಕೂಡ almost ninety nine point nine nine percent same ಇರ್ತದೆ. ಬಟ್ ಬೆಳೀತಾ ಬೆಳೀತಾ ಸ್ವಲ್ಪ ನೋಡೋದಕ್ಕೆ ವ್ಯತ್ಯಾಸ ಆಗ್ತಾ ಹೋಗ್ತದೆ. ಚಿಕ್ಕವರಿರುವಾಗ ಆಲ್ಮೋಸ್ಟ್ ಒಂದೇ ರೀತಿ ಇರ್ತದೆ, ತುಂಬಾ rare case. So they are something like genetic disorders. Basically ಅದನ್ನ ನಾವು ಮ್ಯೂಟೇಷನ್ ಅಂತ ಕರಿತೀವಿ. Sudden change in the gene structure. So genetic makeup change ಆಗ್ಬಿಟ್ಟು ಒಂದೇ ಇದರಲ್ಲಿ ಬಂದಿದೆ, ಇದೆ ಸುಮಾರು ಜನ ಇದಾರೆ ಕೂಡ ಆಪರೇಷನ್ ಮಾಡಿಸಿದರೆ ಯಾರೋ ಒಂದು ಜೋಡಿ, ಲಕ್ಷ್ಮಿ ಸಿರಿ ಅಂತ ಯಾವ್ದೋ ಒಂದು ಜೋಡಿ, so they have lived for six months, R ತಿಂಗಳವರೆಗೂ ಬದುಕಿ ಆಮೇಲೆ ಸತ್ತೋಗಿದ್ದಾರೆ. Because ನಿಮಗೆ ಸ್ಪೈನಲ್ ಕಾರ್ಡ್ ಬೇರೆ ಬೇರೆ ಆಗತ್ತೆ. ಸೊ ಒಬ್ಳು ಈ ಕಡೆ ಇಳಿದ್ರೆ ಇವಳು ಈ ಕಡೆ ಇಳಿಯೋಳು. ಸೊ they are girls, ಇಬ್ರು ಲೇಡೀಸ್ ಇದ್ರು, ಗರ್ಲ್ಸ್ ಇದ್ರು, ಚಿಕ್ಕ ಮಕ್ಳು. ಸೊ ಈ ಕಡೆ ಇಳಿದ್ರೆ ಒಂದು ಈ ಕಡೆ ಇಳಿಯೋಳು, ಬದುಕಿದ್ರು ಅಷ್ಟೇ, ಆಮೇಲೆ ಸತ್ತೋಗ್ಬಿಡ್ತಾರೆ. They are totally abnormal case. But ಇವರು ಆ ತರ ಆಗಲ್ಲ, ಸಾಯೋವರೆಗೂ ಬದುಕ್ತಾರೆ, ನೆಮ್ಮದಿಯಾಗಿ ಬದುಕ್ತಾರೆ. So there is no problem at all. Clear?
ಏನ್ಮಾ? ಇಲ್ಲ, ಕಡಿಮೆ, ಆತರ ಸಾಯಲ್ಲ. ಎಂಟ್ ತಿಂಗಳು ಹುಟ್ಟಿದ ಮಕ್ಳಿಗೆ ನಿನಗ್ ಬುದ್ಧಿ ಕಮ್ಮಿ ಅಂತಾರೆ. ನೀನು ಅವಸರ ಅವಸರ ಅರ್ಜೆಂಟ್ ಅರ್ಜೆಂಟ್ ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತಾರೆ, ನೀನ್ ಏಳ್ ತಿಂಗ್ಳಿಗೆ ಹುಟ್ಟಿದ್ಯಾ ಅಂತ ಕೇಳ್ತಾರೆ. ಯಾಕೆ ಅಂದ್ರೆ ನಿನಗೆ ಇನ್ನುವೇ ಹೊಟ್ಟೆ ಒಳಗಡೆ ಕ್ಲೀನ್ ಆಗಿ ಮೆಚುರಿಟಿ, ಮೆದುಳು ಕ್ಲೀನ್ ಆಗಿ ಬೆಳೆಯಕ್ ಮುಂಚೆನೆ ನೀನು ಪ್ರಪಂಚಕ್ಕೆ ಬಂದಿದ್ಯಾ, ಹಂಗಾಗಿ ನಿನಗೆ ಇನ್ನೂ ಪೂರ್ತಿ ಮೆಚುರಿಟಿ ಇಲ್ಲ ಅಂತ ಅಷ್ಟೇನೆ. ಸಾಯೋದೇನಾದ್ರೂ ಇದ್ರೆ ಅದು ಡಿಸೀಸಸ್ ಏನಾದ್ರು ಇರುತ್ತೆ ಅಥವಾ ಜೆನೆಟಿಕ್ ಅಬ್ನಾರ್ಮಾಲಿಟೀಸ್ ಇರುತ್ತೆ ಹೊರತು ಏಳ್ ತಿಂಗಳಿಗೆ ಹುಟ್ಟಿದವರು ಸಾಯ್ತಾರೆ ಅನ್ನೋದೆಲ್ಲೂ ಇಲ್ಲ. ಸುಮಾರು ಜನ ಏಳ್ ತಿಂಗಳಿಗೆ ಹುಟ್ಟಿದವ್ರು ಇದ್ದಾರೆ, ಬಹಳಷ್ಟು ಜನ ಇದ್ದಾರೆ, ಬದುಕ್ತಾ ಇದ್ದಾರೆ. ಅವ್ರಿಗೆ ಏನಪ್ಪಾ ಅಂದ್ರೆ ಸ್ವಲ್ಪ ಶಾರ್ಟ್ ಟೆಂಪರ್ ಆಗಿರ್ತಾರೆ. ಏಳ್ ತಿಂಗಳಿಗೆ ಹುಟ್ಟಿದವ್ರು ಎಲ್ಲೂ ಸಾಯುವಂತದ್ದು ಇಲ್ಲ, ಅಪಾರ್ಟ್ ಫ್ರಮ್ ಡಿಸೀಸಸ್, ಕಾಯಿಲೆ ಬರ್ಲಿಲ್ಲ ಅಂತ ಹೇಳಿದ್ರೆ ಸಾಯುವಂತದ್ದೇನು ಇಲ್ಲ. ಕ್ಲಿಯರಾ?